ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಒಂದು ಟೆಕ್ನಿಕಲ್ ವಿಷಯವನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಗೂಗಲ್ಗೆ ಬಂದಿದ್ದೀನಿ. ಈ ಗೂಗಲ್ನಲ್ಲಿ ನಾವು ಯಾವುದೇ ಒಂದು ಇಮೇಜನ್ನು, ಒಂದು ಇಮೇಜ್ ಫೋಟೋವನ್ನು ಹಾಕಿ ಆ ಇಮೇಜ್ ಫೋಟೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಟೆಕ್ಸ್ಟಿಗೆ ಕನ್ವರ್ಟ್ ಮಾಡೋದು ಹೇಗೆ ಅಂದರೆ, ಅದನ್ನು ನಾವು ವರ್ಡ್ಗೆ ಕನ್ವರ್ಟ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ. ಜಸ್ಟ್ ಗೂಗಲ್ದಲ್ಲೇ ತೋರಿಸ್ತೇನೆ, ನೋಡ್ಕೊಳ್ಳಿ. ಓಕೆ, ಇಲ್ಲಿ ನಾನು ಒಂದು ಜಸ್ಟ್ ಇಲ್ಲಿ ಟ್ಯಾಬನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ IMAGE TO TEXT CONVERTER ಅಂತೇಳಿ. Image to text converter, image to text ಕನ್ವರ್ಟರ್ಗೆ ನಾನೊಂದು ಕ್ಲಿಕ್ ಮಾಡ್ತೇನೆ. ಈಗ ಫಸ್ಟ್ ಇದೇನು ಬಂತು, ಎಕ್ಸ್ಟ್ರಾಕ್ಟ್ ಇಮೇಜ್. ಓಕೆ, ಫಸ್ಟ್ ಏನಿದೆ ಮೇಲೆ ನೋಡಿದ್ದೀನಿ, ಇದು IMAGE TO TEXT CONVERTER ಹೊಡೆದಿದ್ದೀನಿ. ಓಕೆ, ಈಗ ನಾನು ಮಾಡ್ಕೊಂಡು ಇಲ್ಲಿ ಈ ಥರ ಬಂದಿದೆ ಟೆಕ್ಸ್ಟ್ ಕನ್ವರ್ಟರ್ ಅಂತೇಳಿ. ಓಕೆ, ಇಮೇಜ್ ಟೆಕ್ಸ್ಟ್ ಕನ್ವರ್ಟ್ ಮಾಡೋದು ಅನ್ನೋದು ತೋರಿಸ್ತೇನೆ ನೋಡಿ. ಇಲ್ಲಿ ಬ್ರೌಸರ್ ತಾನೆ, ಬ್ರೌಸ್ ಅಂತ ಇಲ್ಲಿ ಈ ಬ್ರೌಸ್ ಮೇಲೆ ಕ್ಲಿಕ್ ಮಾಡಬೇಕು, ಇಮೇಜನ್ನು ತೆಗೆದುಕೋಬೇಕು. ಇಲ್ಲಿ ನಾನು ಯಾವುದೊಂದು ಫೋಟೋದಲ್ಲಿ ವಾಟ್ಸಪ್ಗೆ ಹಾಕಿಕೊಂಡಿರ್ತಕ್ಕಂಥ ಫೋಟೋಗಳು ಎಲ್ಲವೂ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡಿದ್ದು ಇದು ಸದ್ಯಕ್ಕೆ ನಾನು ಡೌನ್ಲೋಡ್ನಲ್ಲಿ ತೋರಿಸ್ ಡೌನ್ಲೋಡ್ನಲ್ಲಿ ಬಂದಿರತಕ್ಕಂಥ ಫಸ್ಟ್ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊತೇನೆ. ಆ ಫೋಟೋ ಎಲ್ಲವನ್ನು ಇದು ಕೇಳುತ್ತೆ. ಇದು ಫೋಟೋಸ್ ಇದು ನೋಡಿ. ಓಕೆ, ನೋಡಿ, ಮತ್ತೆ ನಾನು ಬರ್ತೇನೆ. ಕಲಿಬೇಕು, ಕಲ್ತನೆ ನಿಮ್ಗೆ ಬಹಳ ಉಪಯೋಗ ಆಗ್ತದೆ. ಇಲ್ಲಿ ನೋಡಿ, ನಾನು ಬೇರೆ ಒಂದು ಇದು ತೆಗೆದುಕೊಳ್ತೇನೆ. ಓಕೆ, ಒಂದು ಇಮೇಜ್ ಇದು ಬೇಡ, ಒಂದು ಯಾವ್ದಾದ್ರು ಮ್ಯಾಟ್ರ್ ಇರ್ತಕ್ಕಂಥದ್ದು ತೆಗೆದುಕೊಳ್ತೇನೆ. ನೋಡಿ, ಇಲ್ಲಿ ಬ್ರೌಸ್ ಓಕೆ, ಇಲ್ಲಿ ಯಾವುದೋ ಬೇರೆ, ಇದು ಬೇಡ. ನೋಡಿ, ನೀವು ಪ್ರಾಕ್ಟಿಕಲ್ ಆಗಿ ಕಲಿಬೇಕು. ಡೌನ್ನಲ್ಲಿ ಇರ್ತವೆ. ಇದು ಬೇಡ, ಇದು ಫೋಟೋ ಇದೆ. ನಾನೊಂದು ಜಸ್ಟ್ ವಾಟ್ಸಪ್ನಲ್ಲಿ ಒಂದು ಡೌನ್ ನೋಡಿ. ಓಕೆ, ಈ ಒಂದು ವಾಟ್ಸಪ್ನಲ್ಲಿ ಇಲ್ಲೆಲ್ಲ ಡೌನ್ಲೋಡ್ ಇದಾವೆ. ಇದು ಡೌನ್ಲೋಡ್ ಮಾಡಿ ಏನಾದ್ರು ಕುರಿತು ಸಹಿತ ತೋರಿಸ್ತೇನೆ ನೋಡಿ. ಇದೆ ನೋಡಿ, 3 ಲೈನ್ಸ್ ಇದೆನಾ? ಇಲ್ಲಿ 3 ಲೈನ್ಸ್ ಇದೆ ನೋಡಿ. ಈ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ಬಂತು. ಹಿಂಗೂ ಡೌನ್ಲೋಡ್ ಮಾಡ್ಬೋದು. ಓಕೆ, ಇಲ್ಲೇ ಇರ್ತವೆ. ಇಲ್ಲ ಬರೋದು ಬೇಡ. ಸಿಂಗಲ್ ಅನ್ನು ಯಾವ್ದು ಇದ್ದಂಗಿಲ್ಲ, ಎಲ್ಲವೂ ಕಡೆ ಬರ. ಈಗ ಈ ಮಾರ್ಕ್ ಇರುತ್ತಲ್ಲ, ಏನಿದೆ ಡೌನ್ಲೋಡ್ ಅಂತ ಇದೆನಾ, ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಫೋಟೋ ನಮಗೆ ಡೌನ್ಲೋಡ್ ಆಗ್ಲಿ. ಇದೆಲ್ಲ ಡೌನ್ಲೋಡ್ ಟು ಕನ್ವರ್ಟ್ಗೆ ಇಮೇಜ್ ನೋಟ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ ಬಂದಿದ್ದೀನಿ ಇಲ್ಲಿ. ಓಕೆ, ತುಂಬ ಈಸಿ ಅಂತ ಒಂದು ಏನ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೀವು ಇಂಥ ಸಣ್ಣ ಸಣ್ಣ ವಿಷಯಗಳನ್ನು ನೀವು ತಿಳ್ಕೊಂಡ್ರೆ ನೀವು ಸಹಿತ ಈಸಿಯಾಗಿ ಮನೇಲಿ ಕುಂತ ನೀವು ಮಾಡ್ಬೋದು. ಓಕೆ, ಈಗ ಡೌನ್ಲೋಡು ಇಲ್ಲಿ ಡೌನ್ಲೋಡ್ ಸೆಲೆಕ್ಟ್ ಮಾಡ್ತೇನೆ ನೋಡಿ, ಡೌನ್ಲೋಡು. ಓಕೆ, ಡೌನ್ಲೋಡ್ನಲ್ಲಿ ಇರ್ತವೆ ಎಲ್ಲವುದು. ಓಕೆ, ಇಲ್ಲಿ ಬಂದು ಇದೆ ನೋಡಿ, ಓಪನ್ ಅಂತ ಕಾಣಿಸ್ತಾ ಇದೆನಾ? ಓಪನ್ ಅಂತೇಳಿ ಈ ಓಪನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಈ ಸಬ್ಮಿಟ್ ಅಂಡ್ ಎಕ್ಸ್ಟ್ರಾಕ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಇರುತ್ತೆ. ಇದು ಎಲ್ಲ ಇದು ಆಗ್ತಾನೆ ಇರುತ್ತೆ. ಡೌನ್ಲೋಡ್ ಇಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಅಪ್ಲೋಡ್ ಆದ ತಕ್ಷಣ ಏನು ಮಾಡ್ಬೇಕಪ್ಪ, ಒಂದ್ಸಲಿ I robot or not robot ಅಂತ ಕೇಳುತ್ತೆ. ಇಲ್ಲ not robot ಅಂತೇಳಿ ಕೊಡ್ಬೇಕು. ಇಲ್ಲೇ ಸ್ಟಾರ್ಟ್ ಓವರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ I am ಹೌದಲ್ಲ, ನಾಟ್ ಅಂತೇಳಿ ಸೆಲೆಕ್ಟ್ ಬಾಕ್ಸ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಮಾಹಿತಿ ಇಲ್ಲಿ ಎಲ್ಲವುದು ನೋಡಿ ಕನ್ವರ್ಟ್ ಆಗಿದೆ. ಈ ಮಾಹಿತಿಯನ್ನು ನೀವು ಮಾಡ್ಕೊಂಡ್ರಿ, ಕಾಪಿ ಮಾಡಿಕೊಂಡು ವರ್ಡ್ನಲ್ಲಿ ಆದರೂ ಒಂದು ವರ್ಡಪ್ಪ, ಸುಮ್ಮನೆ ಜಸ್ಟ್ ನಾನು ಒಂದು ವರ್ಡ್ ಇಲ್ಲಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ ವರ್ಡು? ಈ ವರ್ಡ್ನಲ್ಲಿ ನಾನು ಕಾಪಿ ಮಾಡ್ತೇನೆ ಜಸ್ಟ್ ನಿಮಗೆ.
ಡಬಲ್ ಮಾಡ್ತೇನೆ. ಡಬಲ್ ಕ್ಲಿಕ್ ಕೆಳಗಡೆ ನೀವು ಎಂಟರ್ ಹೊಡ್ಕೋಬೇಕು. ಕೆಳಗಡೆ ಎಂಟರ್ ಅಂದರೆ ಇದೆ ನೋಡಿ, ಕಾಣಿಸ್ತದೆ ಎಂಟರ್. ಈ ಎಂಟರ್ ಕ್ಲಿಕ್ ಮಾಡಿದಂತೆಲ್ಲ ಇದನ್ನು ಕ್ಲಿಕ್ ಮಾಡಿದ ಕೆಳಗಡೆ ಇಲ್ಲಿ ಎಷ್ಟು ಡೌನ್ನಲ್ಲಿ ನಮಗೆ ನೆಕ್ಸ್ಟ್ ಪ್ಯಾರಾಗ್ರಾಫ್ಗೆ ಬರುತ್ತೆ ನೋಡಿ. ನೋಡಿ ಕೆಳಗಡೆ ನೋಡಿ, ಕಾಣಿಸ್ತಾ ಇದೆನಾ? ಇಲ್ಲಿ ಕಾಣಿಸ್ತಾ ಇದೆನಾ ಇದು? ಓಕೆ, ಮತ್ತು ಬ್ಯಾಕ್ ಹೋಗೋದು, ಬ್ಯಾಕ್ ಹೋಗೋದು ಏನಪ್ಪ ಅಂದರೆ ಬ್ಯಾಕ್ ಸ್ಪೇಸ್ ಇಲ್ಲಿದೆ ನೋಡಿ. ಓಕೆ, ಈ ಬ್ಯಾಕ್ ಸ್ಪೇಸ್ ಹೋದರೆ ಬ್ಯಾಕ್ ಹೋಗ್ತದೆ. ಮತ್ತೆ ನೋಡಿ ಬ್ಯಾಕ್ ಹೋಗುತ್ತೆ ನೋಡಿ, ಕ್ಲಿಕ್ ಮಾಡಿದರೆ ಬ್ಯಾಕ್ ಹೋಗ್ತದೆ ನೋಡಿ. ಓಕೆ, ಈಗ ಮಾಡ್ಕೊಂಡಿದ್ದ ಪೇಸ್ಟ್ನ ಇಲ್ಲಿ ಬರಬೇಕು ರೀತಿಯಲ್ಲಿ ತೋರಿಸ್ತೇನೆ. ಇಲ್ಲಿ ಕಂಟ್ರೋಲ್ ಇದು CTRL ಅಂದರೆ ಕಂಟ್ರೋಲ್. ಈ ಒಂದು ಬೆಳ್ಳ ಹಿಂಗಿಡ್ಬೇಕು, ಇಟ್ಕೊಂಡು ಇದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೋಬೇಕು. ಆದಮೇಲೆ ಸಿ, ಸಿ ಅಂದರೆ ಕಾಪಿ ನೋಡಿ. ಇದನ್ನು ನೀವು ಹೆಬ್ಬೆರಳು ಐದು ಇದೆಯಲ್ಲ, ಈ ಬೆರಳು ತಗರಿ, ಈ ಬೆರಳು ಕಿರು ಬೆರಳು ಮೇಲೆ ಈ ಬೆರಳು ಇಟ್ಕೋಬೇಕು. ಈ ಥರ ಎರಡು ಅಟ್ ಅ ಟೈಮು ಒತ್ತಿಟ್ಕೊಂಡ್ರೆ ಎರಡು ಎರಡು ನಾನು ಈ ಬೆರಳು ಮಾಡಿಲ್ಲ, ಈ ಬೆರಳು ಒತ್ತಿಟ್ಕೊಂಡ್ರೆ ಆಗುತ್ತೆ ನೋಡಿ. ನಾನು ಅಲ್ಲಿ ವೇಸ್ಟ್ ಆಗಿದ್ದು ಯಾವುದು ವೇಸ್ಟು, ಸುಮ್ಮನೆ ಈಸಿಯಾಗಿರ್ತಂದ್ರೆ ಇದೆಲ್ಲ ವೇಸ್ಟ್ ಇದೆ, ಹೌದಾ? ಇಲ್ಲೇ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡ್ಕೊಳೋದಂದ್ರೆ ಹೆಂಗೆ, ಇದು ಇಡಬೇಕಿಲ್ಲಿ ಬೆಳ್ಳಗಿರುತ್ತೆ, ರೈಟು ಇದೇನಿದೆಲ್ಲ ಲೆಫ್ಟ್ ಬಟನ್, ಈ ಲೆಫ್ಟ್ ಬಟನ್ ಬಂದು ಆಪ್ಷನ್ ಓನ್ ಮಾಡ್ತತೆ, ಇದು ಕ್ಲಿಕ್ ಕೊಡ್ತದೆ. ಓಕೆ, ಮೌಸು ನಾವು ಎನಿ ಟೈಮ್ ಹಿಂಗೆ ಇಟ್ಕೊಂಡಿರಬೇಕು. ಆ ಕಡೆ ರೈಟು, ಇದು ಲೆಫ್ಟು. ಓಕೆ, ಇದು ಆಪ್ಷನ್ ಹಿಂಗಂದ್ರೆ ಅದು ಮೌಸು ಇಲ್ಲಿ ಶೇಕ್ ಆಗ್ತಾ ಇರುತ್ತೆ ನೋಡಿ. ಮೌಸು ಶೇಕ್ ಆಗ್ತದೇನಾ? ಶೇಕ್ ಆಗ್ತದೆ ತಾನೆ? ನೋಡಿ, ಲೈಟ್ ಆಫ್ ಮಾಡಿ ತೋರಿಸ್ತೇನೆ. ಮೌಸು ನೋಡಿ ಶೇಕ್ ಆಗ್ತದೆ.
ನಾನು ರೈಟ್ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೋಡಿ, ಇದು ಲೆಫ್ಟು ಮತ್ತು ಕ್ಲಿಕ್ ಮಾಡ್ತೇನೆ ನೋಡಿ. ಇದನ್ನು ಕ್ಲಿಕ್ ಮಾಡಿದ್ದು. ಓಕೆ, ನೋಡಿ, ಇನ್ನೊಮ್ಮೆ ಕ್ಲಿಕ್ ಮಾಡ್ತೇನೆ ನೋಡಿ. ನೋಡಿ, ರೈಟ್ ಕ್ಲಿಕ್ ಮಾಡಿದ್ದದಕ್ಕೆ ಈ ಥರ ಆಪ್ಷನ್ಗಳು ಓಪನ್ ಆಗ್ತವೆ. ಯಾವುದಾದ್ರೂ ಒಂದು ಅಕ್ಷರನ ಕಟ್ ಮಾಡಬೇಕಾ, ಪೇಸ್ಟ್ ಮಾಡಬೇಕಾ ನೋಡಿ ಇಲ್ಲಿ. ಕಟ್, ಕಾಪಿ ಮಾಡಬೇಕಾ ನೋಡಿ ಇಲ್ಲಿ. ಕಟ್ ಅಂದರೆ ಕಟ್ ಆಗಿಬಿಡುತ್ತೆ ಇದು. ಓಕೆ, ಕಾಪಿ ಅಂದರೆ ಕಾಪಿ ಆಗ್ತದೆ. ಪೇಸ್ಟ್ ಆಪ್ಷನ್ಸ್ ಅಂತ ಕೇಳುತ್ತೆ ನೋಡಿ. ಇದೆ, ಸ್ಟೈಲಿಶ್ ಇದೆ, ಹೈಪರ್ ಲಿಂಕ್ ಇದೆ, ಲುಕಪ್ ಇದೆ, ಆಕ್ಷನ್ ಇದೆ. ನೀವು ಬಯಸ ಇದು ಅಂತ ಸೆಲೆಕ್ಟ್ ಮಾಡ್ಕೊಳ್ತೀರ. ಯಾಕಂದ್ರೆ ನೀವೇನು ಮಾಡ್ಕಪ್ಪ, ಇಲ್ಲಿ ಮೌಸ್ ಇದೆಯಲ್ಲ ನನ್ನ ಕೈಯಾಗ, ಈ ಒಂದು ಬೆರಳು, ಓಕೆ, ರೈಟ್ ಸೈಡ್ ಇದಲ್ಲ, ಲೆಫ್ಟ್ ಸೈಡ್ ಬೆರಳು ಇಟ್ಟು ಇಲ್ಲಿ ನೋಡಿ, ಬೆರಳು ಇದ್ರ ಮೇಲೆ ಗಟ್ಟಿಯಾಗಿ ಪ್ರೆಸ್ ಮಾಡಿ ಇಟ್ಟಿದ್ದೀನಿ ನಾನು. ಮತ್ತೆ ಪ್ರೆಸ್ ಮಾಡಿ ಇಟ್ಟಿದ್ದೀನಿ. ಪ್ರೆಸ್ ಮಾಡಿ ಇಟ್ಕೊಂಡು ಹಿಂಗೆ ಎಳ್ಕೋಬೇಕು. ಎಳ್ಕೊಂಡ್ರೆ ಕಾಪಿ ಆಯಿತು. ಅಂದರೆ ಸೆಲೆಕ್ಟ್ ಮಾಡಿದ್ವಿ, ಕಾಪಿ ಅಲ್ಲ, ಸೆಲೆಕ್ಟ್ ಮಾಡಿದ್ವಿ. ಆ ಒಂದು ವರ್ಡನ್ನು ಮತ್ತೆ ನಾವು ಬೇರೆ ಕಡೆ ಎಲ್ಲಿಯಾದರೂ ಕಾಪಿ ಮಾಡ್ಕೋಬೇಕು. ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಈಗ ರೈಟ್ ಸೈಡ್ ಆಪ್ಷನ್ನ ಓಪನ್ ಮಾಡ್ಕೋಬೇಕು. ಓಕೆ, ಒತ್ತಿತ್ತಾನೆ, ನಾನು ಒತ್ತಿದೆ ಮೌಸು. ಈಗ ಒತ್ತಿದ ತಕ್ಷಣ ಇಲ್ಲಿ ಆಪ್ಷನ್ ಓಪನ್ ಆಗಿದೆ ನೋಡು. ನೀವು ಆ ಆಪ್ಷನ್ನ ಕಾಪಿ ಮಾಡ್ಕೊಳೋದಾದರೆ ಈ ಕಾಪಿ ಮೇಲೆ ಕ್ಲಿಕ್ ಮಾಡಬೇಕು. ಯಾವ ಕ್ಲಿಕ್ ಮಾಡಬೇಕು? ಇಲ್ಲಿ ನೋಡಿ, ಮೌಸ್ ಇದೆ. ಓಕೆ, ಈ ಬೆರಳು ಅಂದರೆ ಲೆಫ್ಟ್ ಸೈಡ್, ರೈಟ್ ಸೈಡು ಈ ಬೆರಳು. ಓಕೆ, ಲೆಫ್ಟ್ ಸೈಡ್ ಇದು, ಇದನ್ನು ಕ್ಲಿಕ್ ಮಾಡ್ಬೇಕು. ನಾನು ಕ್ಲಿಕ್ ಮಾಡಿ ನೋಡು. ಓಕೆ, ಕ್ಲಿಕ್ ಮಾಡಿದ್ದೀನಿ, ಇದು ಕ್ಲಿಕ್ ಆಯಿತು. ಈ ಒಂದು ಆದಿಯವರು ಇಲ್ಲಿ ಬಂದು ನಾನು ಇನ್ನೊಂದು ಕಡೆ ಇಲ್ಲಿ ಮೌಸ್ ಇಟ್ಟಿದ್ದೀನಿ, ಮೌಸು ಅಲ್ಲಿ ಇಟ್ಟಿದ್ದೀನಿ. ಈಗ ಅಲ್ಲಿ ಮೌಸ್ ಇಟ್ಟಿದ್ದೀನಿ ಅಂದಮೇಲೆ ಅಲ್ಲಿ ಒಂದ್ಸರಿ ಕ್ಲಿಕ್ ಮಾಡಬೇಕು ನೋಡಿ. ಇಲ್ಲಿ ಕ್ಲಿಕ್ ಮಾಡ್ತೇನೆ. ಇದೇ ಬೆರಳು, ಓಕೆ ಬಟನ್ ಎಲ್ಲದಕ್ಕೂ ಜಾಸ್ತಿ. ಓಕೆ, ಇಲ್ಲಿ ಮಾಡಿದ್ದೀನಿ. ಈಗ ನನಗೆ ಮತ್ತಿಲ್ಲಿ right side option open ಮಾಡ್ಕೋಬೇಕು. ಇಲ್ಲಿ ಮೌಸ್ನಲ್ಲಿ ನೋಡಿ, ರೈಟ್ ಸೈಡು ಆಪ್ಷನ್ಗಳನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡೆ. ಓಪನ್ ಒತ್ತಿದ್ದು ತಾನೆ? ಒತ್ತಿದ್ದೀನಿ, ಈಗ ಒತ್ತಿದ್ದೀನಿ. ಓಕೆ, ಈ ಥರ ಇನ್ನೊಮ್ಮೆ ಹೊಸತು ಒತ್ತೀನಿ. ಇದು ಒತ್ತಿದ್ದೀನಿ. ಓಕೆ, ಇಲ್ಲಿ ಒತ್ತಿದ ತಕ್ಷಣ ಇಲ್ಲಿ ಬಂದಿದೆ ಆಪ್ಷನ್. ಏನು ಬಂದಿದೆ? ಕಟ್ಟು ಅದು ಹೈಡ್ ಆಗಿದೆ, ಕಾಪಿ ಹೈಡ್ ಆಗಿದೆ. ಓಕೆ, ಪೇಸ್ಟ್ ಆಪ್ಷನ್ ತೆಗೆದಿದ್ದಾನೆ. ಪೇಸ್ಟ್, ಈಗ ಪೇಸ್ಟ್ ಮಾಡಬೇಕಲ್ವಾ ನಾವು? ಇದ್ರಾಗಾದರೂ ಪೇಸ್ಟ್ ಮಾಡ್ಬೋದು, ಇದ್ರಾಗಾದರೂ ಪೇಸ್ಟ್ ಮಾಡ್ಬೋದು. ನೋಡಿ, ಫಾಂಟ್ ಸೈಜ್ ಮೇಲೆ ಇದೆಲ್ಲ ನಂಬರ್ಸ್ ಗಿಂಬರ್ಸ್ ಅನನಮ್ಸ್ ಎಲ್ಲ ಬುಲೆಟ್ಸು ಎಲ್ಲ ಬಂದಿರ್ತವೆ. ನೋಡಿ, ಪೇಸ್ಟ್ ಮಾಡ್ತೇನೆ ನಾನು. ಓಕೆ, ಪೇಸ್ಟ್ ಎಲ್ಲಿ ಆಯಿತು? ನಾವು ಮೌಸ್ ಎಲ್ಲಿಟ್ಟಿದ್ವಿ ನೋಡಿ, ಅದೇ ಅದೇ ಅವನ ಅದೇ ಅವನ ಅಂತ ಇಲ್ಲೇ ಐತಾನೆ ನೋಡಿ. ಇದಿಷ್ಟು ಐತಾನೆ, ಹೌದಾ? ಇದನ್ನ ಈ ಒಂದು ವರ್ಡನ್ನು ಸ್ವಲ್ಪ ಇಲ್ಲಿ ದೂರ ದೂರ ಸರಿಸ್ಬೇಕು. ಈ ವರ್ಡನ್ನು ದೂರ ಸರಿಸ್ಬೇಕಂತೇಳಿದರೆ ನಾವೇನು ಮಾಡಬೇಕಪ್ಪ ಅಂತೇಳಿದರೆ ಇಲ್ಲಿ ಇಡಬೇಕು. ಇಲ್ಲಿಟ್ಟು ಸ್ಪೇಸ್ ಅಂತ ಇರುತ್ತೆ. ಇದು ಲಾಂಗ್ ಇದೇನು ಆಪ್ಷನ್ ಏನಿದೆಯಲ್ಲ, ಇದು ಸ್ಪೇಸ್ ಕೊಡೋದು. ಓಕೆ, ಇದು ಎಂಟರ್ ಬಂದು ಇದ್ರ ಕೆಳಗಡೆ ಅದು ಒಡೆಯೋದು, ಓಕೆ ಮಾಡೋದು. ಇಲ್ಲ ಕೆಳಗಡೆ ಬರುತ್ತೆ. ಎಂಟರ್ ಅಂದರೆ ಈ ಕೆಳಗಡೆ ಈ ಆಪ್ಷನಿಂದ ಕೆಳಗಡೆ ಬರುತ್ತೆ ಇದು ಎಂಟರ್ ಹೊಡೆದ್ರೆ. ಓಕೆ, ಇದು ನೋಡಿ, ಇದರ ಹತ್ರ ತಳ್ತೀನಿ. ಇಲ್ಲಿ ಮೌಸು ಫಸ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ತಳ್ಳಿ ನೋಡಿ, ಹೋಗ್ತತಿಲ್ಲ, ನಾನು ತೋರಿಸ್ತೇನೆ ನೋಡಿ. ನೋಡಿ, ತಳ್ತೇನೆ, ಹಿಂಗೆ ಹೋಗ್ತತ, ಹೋಯ್ತಾ ಹೋಯ್ತಾ ಹೋಯ್ತು ನೋಡಿ ನೋಡಿ. ಓಕೆ, ನಾನು ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ್ದಕ್ಕೆ ಹೋಯ್ತು ನೋಡಿ. ಕ್ಲಿಕ್ ಮಾಡ್ತೇನೆ, ಇಷ್ಟೇ ನೋಡಿ, ಅದು ಹೋಯ್ತು ನೋಡಿ. ಮತ್ತು ಇಲ್ಲಪ್ಪ.